ನಮ್ಮ ಮಾಹಿತಿ ಅಂತೆ ನೀವು ಹೇಳಿದ್ದು ಕರೆಕ್ಟ್ ಕರ್ನಾಟಕ ರಾಜ್ಯದಲ್ಲಿ ಅಧಿಕೃತ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ನೂರ ಒಂದು ಜಾತಿಗಳು ಅದರಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ದ್ರಾನ್ ಆಂಧ್ರ ಅಂತಾನೂ ನಮೂದು ಮಾಡಿ ರಾಜ್ಯದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನಲವತ್ತು ನಾಲ್ಕೂವರೆ ಲಕ್ಷ ಜನ ಪರಿಶಿಷ್ಟ ಜಾತಿಗೆ ಸೇರಿದವರು ನಾವು ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆಂಧ್ರ ಅಂತ ಬರೆಸ್ಕೊಂಡಿದ್ವಿ ಆದರೆ ಇವು ಒಂದೊಂದು ಒಂದೊಂದು ಜಾತಿ ಅಲ್ಲ ಒಂದೊಂದು ಗುಂಪು ಅನೇಕ ಜಾತಿಗಳ ಗುಂಪು ಕೆಲವು ಜಿಲ್ಲೆಗಳಲ್ಲಿ ಹೊಲೆಯರು ಏಕೆ ಅಂತ ಬರೆಸಿದ್ದಾರೆ ಮಾದಿಗರು ಹೋದೆ ಅಂತ ಬರೆಸಿದ್ದಾರೆ ಬೋವಿ ಬರೆಸಿದ್ದಾರೆ ಕೊರಚ ಬರೆಸಿದ್ದಾರೆ ಇದು ಸೆಗ್ರಿಗೇಟ್ ಮಾಡಬೇಕು ಅನ್ನೋದು ಒಂದು ಕಾಲಮ್ ನಾವು ಇಟ್ಟಿದ್ದೀವಿ ಹಾಗಾಗಿ ನಾವು ಪ್ರತಿಯೊಬ್ಬರನ್ನು ನೀವು ಹೇಳಿ ಆದರೆ ನಮ್ಮ ಎಕ್ಸ್ಪೀರಿಯೆನ್ಸಿಂದ ಫೀಲ್ಡ್ ವರ್ಕಿಂದ ಬಂದ ರಿಪೋರ್ಟ್ ಏನು ಅಂತಂದರೆ ನೀವು ಹೇಳ್ದಿಂಗೆ ಅವ್ರು ಹೇಳ್ತಾಯಿದ್ದ ಅದಕ್ಕೆ ಮೂರು ಕಾರಣನ ಈಗಾಗಲೇ ನಾವು ಗುರುತಿಸಿದ್ವಿ ನಮ್ಮ ಫೀಡ್ಬ್ಯಾಕ್ ಒಂದು ಅನೇಕ ಇದು ಪ್ರಾರಂಭ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ನೂರು ವರ್ಷ ಆಗೋದು ನಾಲ್ಕೈದು ತಲೆಮಾರಾಗುತ್ತೆ ಅನೇಕ ಜನರಿಗೆ ತಮ್ಮ ಮೂಲ ಜಾತಿ ಗೊತ್ತಿಲ್ಲ ಎರಡನೇದು ಕೆಲವರು ಮೂಲ ಜಾತಿ ಗೊತ್ತು ಆದರೆ ಪರಿಷ್ಕೃತ ಅಂಗೀಕೃತ ಪಟ್ಟಿಯಲ್ಲಿ ಇಲ್ಲ ಉದಾಹರಣೆಗೆ ದಕ್ಷಿಣ ಕನ್ನಡದ ಮಾನ್ಸಾ ರಾಯಚೂರಿನ ಮಾದಿಗದಾಸರಿ ಕೊಡಗಿನ ಕೆಂಬಟ್ಟಿ ಈ ಥರ ಕೆಲವು ಜಾತಿಗಳು ಹೆಸರಿದೆ ಮೂಲ ಜಾತಿ ಹೆಸರಿದೆ ಆದರೆ ಪಟ್ಟಿಯಲ್ಲಿಲ್ಲ ಆ್ಯಪ್ ತಗೊಳ್ಳೋಲ್ಲ ಮೂರನೇ ಕ್ಯಾಟಗರಿ ಏನಂತಂದರೆ ನಮ್ಮ ಮೂಲ ಜಾತಿ ಗೊತ್ತು ಆದರೆ ನಾವು ಹೇಳಲ್ಲ ಹಾಗಾಗಿ ನೀವು ಹೇಳಿದ ಸಮಸ್ಯೆ ಕರೆಕ್ಟು ಅದಕ್ಕೆ ಇದು ಕಾರಣ ಪ್ಲೀಸ್ ಆನ್ಲೈನ್ ಆನ್ಲೈನ್ ಈಗ ಆಲ್ರೆಡಿ ನಂಬರ್ ತಗೋಬೇಕು ಅವರು ಅಂದ್ರೆ ಟ್ವೆಂಟಿ ಒನ್ ಡೇಸ್ ಬೇಕು ಇವತ್ತು ಅಪ್ಲೈ ಮಾಡಿದ್ರು ಕೂಡ ಇಮಿಡಿಯೇಟ್ ಸಿಗೋದಿಲ್ಲ ನಾವು ಮಾಹಿತಿ ತಗೊಂಡಿದ್ದಾವೆ ಸುಮಾರು ಒಂದು ಕೋಟಿ ಒಂದು ಲಕ್ಷ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಆಗಿರುವಂತದ್ದು ಆಲ್ರೆಡಿ ಇದೆ ಇಶ್ಯೂ ಆಗಿರುವಂತ ಸಮಸ್ಯೆ ಇಲ್ಲ ಆದರೆ ಈಗ ಆಲ್ರೆಡಿ ಯಾವ್ದು ಇಶ್ಯೂ ಆಗಿಲ್ಲ ಅಂತವ್ರು ಈ ಎರಡು ಆಪ್ಷನ್ ಏನಿದೆ ಮನೆ ಮನೆ ತರಬೇತಿ ಮನೆ ಮನೆ ಭೇಟಿ ಆಗಿರ್ಬೋದು ಅಥವಾ ವಿಶೇಷ ಶಿಬಿರ ಆಗಿರ್ಬೋದು ಅಲ್ಲಿ ಬೇಕಾದ್ರೆ ಎನ್ರೋಲ್ ಮಾಡ್ಕೋಬಹುದು ಆನ್ಲೈನ್ ಅಲ್ಲಿ ಈ ಒಂದು ಇದು ಯಾಕೆ ಕೊಟ್ಟಿರೋದು ಅಂತ ಹೇಳಿದ್ರೆ ಯಾಕಂದ್ರೆ ಎಲ್ಲರಿಗೂ ನಾವು ಅದನ್ನ ಅದನ್ನ ಕೊಟ್ಬಿಟ್ರೆ ಯಾರು ಎಸ್ ಸಿ ಯಾರ ನಾನ್ ಎಸ್ ಸಿ ಅಂತ ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೆ ಆಗೋದು ಸೊ ಅದನ್ನ ಪ್ರತ್ಯೇಕವಾಗಿ ಸಿ ಅವರು ಯಾರಿದ್ದಾರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ರೆ ಎನ್ರೋಲ್ ಮಾಡ್ಲಿಕ್ಕೆ ಅವಕಾಶ ಮಾಡಲಿಕ್ಕೆ ಈ ಒಂದು ಅಂಶವನ್ನು ನಾವು ಸೇರಿಸ್ಕೊಂಡಿದ್ದೇವೆ

ಅಲ್ಲ ಅಂದ್ರೆ ಪಕ್ಕದ ಮಾಡಿ ಯಾಕೆಂದ್ರೆ ವಿ ಡಿಸೈಡೆಡ್ ಟು ಗೋ ಫಾರ್ ಡೋರ್ ಟು ಡೋರ್ ಸರ್ವೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೊಸ ಲೇಔಟ್ಸ್ ಮಾಡಿದ್ದೀವಿ ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲೂ ನಾವು ಸೈಟ್ ಫಾರ್ ಸೈಟ್ ಲೆಸ್ ಹೌಸ್ ಫಾರ್ ಹೌಸ್ಲೆಸ್ ಅಂತ ಮಾಡಿದ್ದೀವಿ ಈ ರೀತಿ ಬೆಳವಣಿಗೆಯಲ್ಲಿ ಈಸ್ ಆ್ಯಂಡ್ ನಾನ್ ಈಸ್ ಒಂದು ಕಡೆ ಜೀವನ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ನಾನು ಅಸ್ಪೃಶ್ಯತೆ ಹೋಗಿದೆ ಅಂತ ಹೇಳ್ತಾ ಇಲ್ಲ ಬಟ್ ಅಂಥ ಒಂದು ಬೆಳವಣಿಗೆ ಆಗಿದೆ ಹಾಗಾಗಿ ಅಲ್ಲಿ ಮೇನ್ ಮೇ ಏನು ನಾನ್ ಎಸ್ ಸಿ ಕುಟುಂಬಗಳ ಜೊತೆ ಎಸ್ ಸಿ ಕುಟುಂಬಗಳು ಇರೋ ಕಾರಣ ನಾವು ಇದನ್ನು ಮಾಡ್ತೇನೆ ಆದಮೇಲೆ ನಿಮ್ಮ ಅಂತಿಮವಾಗಿ ನಾವು ಈವಾಗ ಈ ಸಮೀಕ್ಷೆ ಮುಗಿದ ಮೇಲೆ ನಮಗೆ ದತ್ತಾಂಶ ಬರುತ್ತೆ ದತ್ತಾಂಶನ ನಾವು ವಿಶ್ಲೇಷಣೆ ಅನಾಲಿಸಿಸ್ ಅನಾಲಿಸಿಸ್ ಅನಾಲಿಸ್ನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನ ಮಾನದಂಡಗಳ ಅನುಸಾರ ಕ್ಲಾಸಿಫಿಕೇಶನ್ ಮಾಡೋದಕ್ಕೆ ಏನೇನು ಎಂಪರಿಕಲ್ ಡೇಟಾ ಬೇಕೋ ಅದನ್ನು ತೆಗಿತೀವಿ ಅದರ ಬೇಸಿಸ್ ಮೇಲೆ ಮಾಡ್ತೀವಿ ಇಷ್ಟು ಮಾತ್ರ ಹೇಳ್ತೀನಿ ವಿತೌಟ್ ಫರ್ದರ್ ಲಾಸ್ ಆಫ್ ಟೈಮ್ ವಿಲ್ ಡೂ ಇಟ್ ಇಲ್ಲ ನಾವು ನಮ್ಮ ಕಮಿಷನರ್ ಡಾಕ್ಟರ್ ರಾಕೇಶ್ ಕುಮಾರ್ ಅವ್ರು ಹೇಳಿದಂಗೆ ಇವೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಮೂರು ಹಂತದ ಸಮೀಕ್ಷೆಗೆ ಅನುವು ಮಾಡಿಕೊಂಡು ಈಗಾಗಲೇ ನಮ್ಮ ಮಾಹಿತಿ ಪ್ರಕಾರ ಎಪ್ಪತ್ತೆರಡು ಪರ್ಸೆಂಟು ನಾವು ಪ್ರೋಗ್ರೆಸ್ಸನ್ನು ಅಚೀವ್ ಮಾಡಿದ್ವಿ ಇದೆಲ್ಲದರ ಮಧ್ಯೆನೂ ನಮಗೆ ವಿಶ್ವಾಸ ಇತ್ತು ನಮ್ಮ ಡೇಟ್ ಒಳಗಡೆ ನಾವು ನೈಂಟಿ ಪರ್ಸೆಂಟ್ ತಲುಪ್ಬೋದು ಆದರೂ ಸಂಘ ಸಂಸ್ಥೆಗಳಿಲ್ಲ ಈಗ ಉದಾಹರಣೆಗೆ ಲಂಬಾಣಿ ಬಂಜಾರ ಅಲೆಮಾರಿಗಳು ಇಂಥ ಅನೇಕ ಜನರು ಸಂಘಟನೆಗಳು ನಾಯಕರು ಕಾರ್ಯಕರ್ತರು ನಮಗೆ ಪತ್ರ ಬರೆದು ಇನ್ನು ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿ ಸರ್ ಎಲ್ಲೋ ಹೋಗಿರೋರು ಬರ್ತಾರೆ ನೀವು ಮಾಹಿತಿ ಕೊಡ್ತಾರೆ ಅದನ್ನು ಪರಿಗಣಿಸಿ ನಾವು ವಿ ಹ್ಯಾವ್ ಟೇಕನ್ ದಿಸ್ ಡಿಸಿಷನ್ ಇದ್ರ ಜೊತೆಗೆ ನಮ್ಮ ಡಿ ಸಿಗಳು ನಮಗೆ ಕೆಲವರು ಬರೆದ್ರು ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಕೊಟ್ಟರೆ ಇಲ್ಲದೆ ಇರೋರು ಇಲ್ಲಿಸಿ ನಮ್ಮ ಟಾರ್ಗೆಟ್ ನೂರಕ್ಕೆ ನೂರು ಪರ್ಸೆಂಟು ಬೇಕು ನಾವು ಪ್ರಯತ್ನ ಮಾಡಿ